ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VD35 news. ನಾನು ವಿಶ್ವ ಗಾಯಕ್ವಾಡ್. ಭಾರತೀಯ ಜನತಾ ಪಕ್ಷ ಬೀದರ್ ದಕ್ಷಿಣ ಮಂಡಲ ಇಂದು ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚಿಟ್ಟ ಗ್ರಾಮದಲ್ಲಿ ಸದಸ್ಯತ್ವ ಅಭಿಯಾನ 2024ರ ವಿಶೇಷ ಸಭೆ ಜರುಗಿತು. ಈ ಸಭೆಯಲ್ಲಿ ಮಾತನಾಡಿದ ಮಂಡಲ ಅಧ್ಯಕ್ಷರಾದ ಗುರುನಾಥ್ ರಾಜಗೀರ್ ಬಗ್ದಲ್ ಮಾತನಾಡುತ್ತಾ, ಈಗಾಗಲೇ ನಾವು 16,000 ಸದಸ್ಯರ ನೋಂದಣಿ ಪೂರ್ತಿ ಮಾಡಿದ್ದೇವೆ. ಮುಂಬರುವ 12 ಗಂಟೆ ಒಳಗಾಗಿ 25,000 ಸದಸ್ಯರ ನೋಂದಣಿ ಮಾಡಿಸಲೇಬೇಕೆಂದು ಪ್ರತಿಯೊಬ್ಬರಿಗೂ ಗುರಿ ಪ್ರಧಾನ ಕೆಲಸ ಮಾಡುವಂತೆ ಮನವಿ ಮಾಡಿಕೊಂಡರು. ಈ ಸಭೆಯಲ್ಲಿ ಮಂಡಲ್ ಪ್ರಧಾನ ಕಾರ್ಯದರ್ಶಿ ಚಂದ್ರಯ್ಯ ಸ್ವಾಮಿ, ಸಂಜಯ್ ಕೋಳಿ, ಜಿಲ್ಲಾ ಸಹಕಾರ ವಕ್ತಾರ ಗುರುನಾಥ್ ಅಡ್ಡೆ, ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬಾಬುರಾವ್ ಮಲ್ಕಾಪುರೆ, ಜೋಸೆಫ್ ಕೊಡ್ಡೇಕರ್, ಜಿಲ್ಲಾ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಸುನಿತಾ ಮಂಡಲ್ ಇವರೆಲ್ಲರೂ ಭಾಗಿಯಾಗಿದ್ದರು.
ಮಿನಿಟ್ ನಾ ಟೈಮ್ ತಗೋತೀನಿ. ಯಾರಿಗಾರ ನನಗೆ ಇನ್ನ ತಕ ಮಾಡ್ಲಕ್ ಬರಲ್ಲ ಅಂಬೋರ್ ಇದ್ರೆ ಹೇಳ್ರಿ ನನಗೆ. ನಾ ಒಂದು 2 ಮಿನಿಟ್ ಹೇಳ್ಕೊಡ್ತೀನಿ ಹಿಂಗೆ ಮಾಡ್ರಿ ಅಂತೇಳಿ. ಈಸಿ. ನೀವು ಯಾರ ಮನೆಗೆ ಹೋಗೋದು ಅದು ಸೆಕೆಂಡ್ರಿ. ನಾಳೆ ಹೋಗ್ಬಾರ್ದು. ಮನೆ ಮನೆಗೆ ಹೋಗಿ, ಮನೆಗೆ ಹೋಗಿ ಫೋನ್ ಸಿಗ್ತದೆ. ನಿಮ್ಮ ಫೋನ್ನಾಗೆ ಹೆಚ್ಚಿಗೆ ಆಗಬೇಕಾಯ್ತು ಅಂದ್ರೆ ನಿಮ್ಮ ಫೋನ್ ಬುಕ್ ಓಪನ್ ಮಾಡಿ ನಿಮ್ಮದೇ. ನೀವು ಯಾರ ಮನೆಗೆ ಹೋಗಿದೆ ನಿಮ್ಗೆ ಆಲ್ರೆಡಿ ಅದಕ್ಕೊಂದು ಲಿಂಕ್ ಬಂದದ. ಆ ಲಿಂಕ್ ಓಪನ್ ಮಾಡಿ. ಈಗ ಮಾಡಿದ್ರಲ್ಲ, ಈ ಲಿಂಕ್ ಇದೆ, ನಂಗೆ ಲಿಂಕ್ ಬಂದಿದ. ಆ ಲಿಂಕ್ ನರೇಂದ್ರ ಮೋದಿ ಎಂಬ ಲಿಂಕಿಗೆ ಒತ್ತ್ರಿ ನೀವು ಫಸ್ಟ್ ನಿಮ್ಮ ಮನೆ ಕುಂತೆ ಒತ್ತಿ ಅಲ್ಲಿ ನಿಮ್ಮ ನಂಬರ್ ಕೇಳ್ಬೇಕು. ಆ ನಡ ಟೈಮ್ ನಿಮ್ಮ ನಂಬರ್ ಏನು ಹಾಕೊಂಡಿರಲ್ಲ, ಆ ನಡ ಅವ್ರ ನಂಬರ್ ಹಾಕ್ಬೇಕು. ಫೋನ್ ಚಾಲೂ ಇರ್ಬೇಕು, ಫೋನ್ ಕಟ್ ಮಾಡಬೇಡ್ರಿ. ಅವ್ರಿಗೆ ಏನು ಹೇಳ್ರಿ, ಅಣ್ಣ ನಿಮ್ಗೊಂದು OTP ಬಂದು, OTP compulsory, OTP ಹೈಕೋರಿ ಅಣ್ಣ. ಅವ್ರ ಹೆಸರು ನಿಮ್ಗೆ ಗೊತ್ತದ, ಆಯ್ತಣ್ಣ. ನೀವು ಮನಿ ನಂಬರ್ ಏನು ಯಾವ ಬೇಕಾಗಿಲ್ಲ, ಅವ್ಯಾವ ನೆಸೆಸರಿ ಇಲ್ಲ. ಗೊತ್ತಿದ್ರೆ ಹಾಕ್ರಿ, ಗೊತ್ತಿರಲ್ಲ ಹೋಯ್ತಲ್ಲ. ರಾಮ್ಲು ದೊಡ್ಡಬಾವಿ ಅಮ್ಲಾಪುರ್, ಬಸ್. ಬುಡು ಬುಡು. ಡೇಟ್ ಆಫ್ ಬರ್ತ್, ಏಜ್ ಎಷ್ಟದ ಅಂದಾಜ ನಮಗೆ 42 ಅದ.